ಹಾಯ್ ಹಲೋ ನಮಸ್ತೆ ನಾನು ಅಷ್ಟೇ ನೀವು ನೋಡ್ತಿದ್ದೀರಾ ಸೆಂಟರ್ ಪಾಯಿಂಟ್ ಕನ್ನಡ ಯೂಟ್ಯೂಬ್ ಚಾನಲ್ ಗುರುವಾರ ನಡೆದಂಥ ಒಂದು ಘಟನೆ ಇದೆಯಲ್ಲ ಕನ್ನಡದಲ್ಲಿ ಮಾತನಾಡಿದ ಒಬ್ಬ ಉಪನ್ಯಾಸಕನ ಮೇಲೆ ಆ ಕಾಲೇಜ್ ತೆಗೆದುಕೊಂಡಂಥ ಒಂದು ಕ್ರಮ ಇದೆಯಲ್ಲ ಅದು ಈಗ ವೈರಲ್ ಆಗ್ತದೆ ಯಾಕಂದರೆ ಅಲ್ಲಿ ಉಪನ್ಯಾಸ ಮಾಡ್ತಿದ್ದಂಥ ಒಬ್ಬ ಕೆಮಿಸ್ಟ್ರಿ ಲೆಕ್ಚರರ್ ರೂಪೇಶ್ ಪುತ್ತೂರ್ ಅನ್ನುವರು ಇದೀಗ ಹೊರಗಡೆ ಬಂದು ಅಂದರೆ ರಿಸೈನ್ ಮಾಡಿ ಹೊರಗಡೆ ಬಂದು ಇದೀಗ ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ ಇದರಿಂದ ಇದೀಗ ಕನ್ನಡದ ಕನ್ನಡ ಮಾತಾಡೋರ ಬಗ್ಗೆ ಆ ಕಾಲೇಜುಗಳು ಅಥವಾ ಆ ಸಂಸ್ಥೆಗಳು ಮಾಡ್ತಾ ಇರುವಂಥ ಈ ಕನ್ನಡ ವಿರೋಧಿ ನೀತಿಗಳ ವಿರುದ್ಧವಾಗಿ ಇದೀಗ ಅನೇಕ ಕನ್ನಡಿಗರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ ಜೊತೆಗೆ ರೂಪೇಶ್ ಪುತ್ತೂರವರ ಪರವಾಗಿ ಅನೇಕ ದೊಡ್ಡ ದೊಡ್ಡ ಧ್ವನಿಗಳು ಈಗ ಅವರ ಪರವಾಗಿ ಕೇಳಿ ಕೇಳಿಬರ್ತದೆ ಹಾಗಾದರೆ ಗುರುವಾರ ನಡೆದಂಥ ಘಟನೆಯ ಬಗ್ಗೆ ಸ್ವತಃ ರೂಪೇಶ್ ಪುತ್ತೂರವರು ಅವರು ತಮ್ಮ ಆ ವಿಡಿಯೋದಲ್ಲಿ ಹಂಚಿಕೊಂಡಿದ್ದು ಏನ ಏನು ಅನ್ನೋದನ್ನು ನೋಡ್ತಾ ಹೋದರೆ ಸರ್ದೇ ನಮಸ್ಕಾರ ಇದು ಕಾಣ್ತಾ ಇರುವ ಕಾಲೇಜು ಆರ್ ವಿ ಲರ್ನಿಂಗ್ ಹಬ್ ಅಂತ ನಾನಿಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡ್ತಿದ್ದೆ ಕಾರಣ ಏನು ಇದು ವಿಡಿಯೋ ಮಾಡೋಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದರೆ ಈ ಕಾಲೇಜ್ನಲ್ಲಿ ನಾನು ಬಂದು ಪಾಠ ಮಾಡ್ತಾ ಇರುವಾಗ ಮೊನ್ನೆ ಗುರುವಾರ ದಿನ ಪಾಠ ಮಾಡುವಾಗ ಒಂದು ಮಗು ನನ್ನಲ್ಲಿ ಕನ್ನಡದಲ್ಲಿ ಪ್ರಶ್ನೆ ಕೇಳಿತು ನನಗೆ ಗೊತ್ತಿಲ್ಲದೆ ಕನ್ನಡದಲ್ಲಿ ಆನ್ಸರ್ ಮಾಡ್ತಾ ಇರೋ ಗೊತ್ತಿಲ್ಲದೆ ಅಲ್ಲ ಅಲ್ಲಿ ಬಂದೇ ಬರುತ್ತೆ ಕನ್ನಡ ಗೊತ್ತಿರೋದ್ರಿಂದ ಪಾಠ ಮಾಡ್ತಾ ಇರುವಾಗ ಆ ಇನ್ನೊಂದು ಮಗು ಎದ್ದು ನಿಂತು ಕನ್ನಡದಲ್ಲಿ ಮಾತಾಡಬಾರ್ದು ಅಂತ ಹೇಳಿತು ನನಗೆ ತುಂಬ ಕನ್ಫ್ಯೂಷನ್ ಆಯ್ತು ಏನಪ್ಪ ಇದು ಅಂತ ನಾನು ಮಗು ಕೇಳಿದೆ ಯಾಕೆ ಅಂತ ನನಗೆ ಕನ್ನಡ ಬರೋಲ್ಲ ಇಂಗ್ಲೀಷಲ್ಲೇ ಪಾಠ ಮಾಡಬೇಕು ಇಂಗ್ಲೀಷಲ್ಲೇ ಆನ್ಸರ್ ಮಾಡಿ ಇಂಗ್ಲೀಷ್ ಮೀಡಿಯಮ್ ಆಗಿದ್ರಿಂದ ಅಂತೇಳಿ ತುಂಬ ವಾಗ್ವಾದ ಮಾಡಿತ್ತು ಆ ಮಗು ನಾನು ಬೇಜಾರಾಗಿ ಕೇಳಿದಲ್ಲಮ್ಮ ನೀನು ನಿಮಗೆ ಕೇಳ್ತಾ ಇದೆಯಲ್ಲ ಕರ್ನಾಟಕದಲ್ಲಿ ಕಲಿತು ನಿಮಗೆ ಕನ್ನಡ ಬರಲ್ಲ ಅಂತ ಹೇಳ್ತಾ ಇದೆಯಾ ಅವಳು ಕೇಳಿದ ಪ್ರಶ್ನೆ ಕನ್ನಡದಲ್ಲಿ ಅದು ನಿಮಗೆ ಹೆಂಗೆ ಅರ್ಥ ಆಗುತ್ತೆ ಅಂತ ಕೇಳಿದೆ ಅದಕ್ಕೆ ಆ ಮಗು ಹೇಳಿತ್ತು ನನ್ಗೆ ಗೊತ್ತಿಲ್ಲ ಇಂಗ್ಲೀಷ್ ಅಲ್ಲೇ ಆನ್ಸರ್ ಮಾಡಿ ಅಂತ ಆ ವಾಗುವ ಮಧ್ಯೆಯಲ್ಲಿ ನಾನು ಕೇಳಿದೆ ಏನಮ್ಮ ನೀನೇನ್ ತಿಳ್ಕೊಂಡಿದ್ಯಾ ಕನ್ನಡ ಅಂದ್ರೆ ಒಂದು ಕ್ರಿಮಿನಲ್ ಲ್ಯಾಂಗ್ವೇಜ್ ಅಂತ ತಿಳ್ಕೊಂಡಿದ್ಯಾ ಅದು ಈ ಮಣ್ಣಿನ ಲ್ಯಾಂಗ್ವೇಜ್ ಅಂತ ಮಗುಗೆ ನಾನು ಅರ್ಥ ಮಾಡ್ಸೋಕ್ಕೆ ಸ್ವಲ್ಪ ಬೇಜಾರಲ್ಲಿ ಮಾತಾಡಿದೆ ಯಾಕಂದ್ರೆ ಬರೀ ರಾಸಾಯನಶಾಸ್ತ್ರ ಉಪನ್ಯಾಸಕ್ಕೆ ಅಲ್ಲದೆ ನಾನೊಬ್ಬ ಕನ್ನಡ ಮಣ್ಣು ತಿಂದು ಬಗ್ಕು ಅಂತ ಒಂದು ಒಂದು ಮನುಷ್ಯ ನಾನು ಅದರಿಂದ ಆದ್ರೆ ಮಾರನೇ ದಿನ ಅಂದ್ರೆ ಶುಕ್ರವಾರ ನಾನು ಫಸ್ಟ್ ಇಯರ್ ಎಂ ಸೆಕ್ಷನ್ ಪಾಠ ಮಾಡ್ತಿದ್ದಾಗ ಈ ಪ್ರಾಂಶುಪಾಲರು ಇಬ್ಬರನ್ನು ಕರೆಸಿ ನನ್ನನ್ನು ರಾಜೀನಾಮೆ ಕೊಡುವಂತ ಬಲವಂತ ಮಾಡಿದರು ಎಷ್ಟೊಂದು ಬಲವಂತ ಕೇಳಿದ್ರೆ ಆರ್ ವಿ ಎ ಇನ್ನೊಂದು ಬ್ರಾಂಚಲ್ಲಿ ನನ್ನ ಮಗು ಎಸ್ ಎಲ್ ಪಿ ಯು ಸಿ ಸೆಕೆಂಡ್ ಇಯರ್ ಆಗಿದ್ದರಿಂದ ನನ್ನ ಮಗನ ಸರ್ಟಿಫಿಕೇಟ್ ಇದೆಲ್ಲ ಇವರು ಕೊಡೋಲ್ಲ ಅಂತೇಳಿ ಭಯಪಡಿಸಿದ ಕಾರಣ ಒಬ್ಬ ತಂದೆ ಆಗಿದ್ದರಿಂದ ನಾನು ಮೊದಲು ಸೈನ್ ಹಾಕಿ ಬಂದೆ ಆದರೆ ಮನೆಯಲ್ಲಿ ಕೂತಾದ ಮೇಲೆ ನನಗೆ ಯೋಚನೆ ಆಯಿತು ಒಬ್ಬ ಕನ್ನಡಿಗನಾಗಿ ಕನ್ನಡದಲ್ಲಿ ಪಾಠ ಮಾಡಿದ್ದಕ್ಕೆ ನಾನು ಸಸ್ಪೆಂಡ್ ಆಗಿದ್ದೀನಿ ಅಥವಾ ನಾನು ನನ್ನ ಕಿತ್ತಾಕ್ಬಿಟ್ಟಿದ್ದಾರೆ ನನ್ನಿಂದ ರಾಜೀನಾಮೆ ಬರೆಸಿದ್ದಾರೆ ಈ ಸಂದರ್ಭದಲ್ಲಿ ನಾನು ಕೇಳೋದು ಇಷ್ಟೇ ಇಲ್ಲಿ ನಾನು ಸೋತ್ರರೂ ಪರವಾಗಿಲ್ಲ ನನ್ನ ಮಗಳಿಗೆ ಸರ್ಟಿಫಿಕೇಟ್ ಕೊಡದಿದ್ರು ಪರವಾಗಿಲ್ಲ ಆದರೆ ಕನ್ನಡದಿಂದಾಗಿ ನಾನು ಕನ್ನಡ ಭಾಷೆ ಮಾತಾಡಿದ್ರಿಂದ ಒಂದು ಕೆಲಸ ಹೋಯ್ತು ಅನ್ನೋ ನೋವು ನನಗೆ ನಿದ್ರೆ ಮಾಡೋಕ್ಕೂ ಬಿಡ್ತಾ ಇಲ್ಲ ಆದರೆ ಈ ಟೈಮಲ್ಲಿ ನಾನು ಈ ವಿಡಿಯೋ ಮಾಡಿ ಆಗ್ತಾ ಇದ್ದೀನಿ ಯಾರಾದರೂ ಇದ್ರೆ ಈ ಕಾಲೇಜ್ ಒಳಗಡೆ ನಾನು ನೀನು ಬಿಡೋಲ್ಲ ಬಟ್ ಈ ರೀತಿ ಇನ್ನೊಬ್ಬ ಕನ್ನಡಿಗನಿಗೆ ಈ ರೀತಿ ಆಗಬಾರದು ಕನ್ನಡ ನಾಡಲ್ಲಿ ಕನ್ನಡ ಮಾತಾಡೋಕ್ಕೆ ಭಯಪಡುವಂತಹ ಒಂದು ಸ್ಥಿತಿಯಾಗಿ ಹೋಗಿದೆ ಇದು ಇದಕ್ಕೆ ನನ್ನ ಹತ್ರ ವಿಡಿಯೋಗಳು ಅಥವಾ ಸಾಕ್ಷಿಗಳು ಈ ಕಾಲೇಜ್ನಲ್ಲಿರುವ ಸಿ ವಿ ಕ್ಯಾಮೆರಾಗಳನ್ನು ನೀವು ಪರಿಶೀಲನೆ ಮಾಡಿದರೆ ನಿಮಗೆ ನಿಜ ಅರ್ಥ ಆಗುತ್ತೆ ಇದಕ್ಕಿಂತ ಜಾಸ್ತಿ ನನಗೇನು ಮಾತಾಡಲಿಕ್ಕಿಲ್ಲ ಜೈ ಕರ್ನಾಟಕ ಯಾವುದೇ ಕನ್ನಡಿಗೆ ಕನ್ನಡ ನಾಡಿನಲ್ಲಿ ಕನ್ನಡ ಮಾತಾಡಿ ಕೆಲಸ ಹೋಗುವಂಥ ನನ್ನಂಥ ಗದಿಕೆಗಳು ಯಾರಿಗೂ ಬರದಿರಲಿ ನಮಸ್ಕಾರ